ನೋಡಿ, ಇದು ದೆಹ್ರಾದೂನಲ್ಲಿ ಕಟಾಪತ್ತರಂತೆ. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂದರೆ, ಅಬ್ಬಾ ಸ್ವರ್ಗ ಸ್ವರ್ಗ. ಎದುರುಗಡೆ ನೋಡಿ ಎಷ್ಟು ಫಾಗ್ ಇದೆ ಅಂತ. ಅಲ್ಲಿ ನೋಡಿ, ಇದು ನೋಡಿ ಈ ವ್ಯೂ ಎಷ್ಟು ಸಖತ್ತಾಗಿದೆ ಅಂದ್ಬಿಟ್ಟು. ನೋಡಿ ರಸ್ತೆ ನೋಡಿ ಹೇಗಿದೆ ಮೇಲೆ ಹೋಗೋಕ್ಕೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹರಿದ್ವಾರಿಂದ ಒಂಬತ್ತು ಗಂಟೆಗೆ ಬಿಟ್ವಿ ಬಾರ್ಕೋಟ್ ಹೋಗೋಕ್ಕೆ. ಇಲ್ಲಿ ಮಧ್ಯದಲ್ಲಿ ನೋಡಿ, ಇಲ್ಲಿ ಮಧ್ಯದಲ್ಲಿ ದೆಹ್ರಾದೂನಲ್ಲಿ ನಿಲ್ಲಿಸಿದ್ದಾರೆ ಊಟಕ್ಕೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಅಬ್ಬಾ ನೋಡಿ, ಸ್ವರ್ಗನೇ, ತುಂಬ ಚೆನ್ನಾಗಿದೆ. ಇದೇ ಬಸ್ಸು ಇಲ್ಲೇ ಅಲ್ಲಿ ಊಟಕ್ಕೆಲ್ಲ ನಿಂತಿದ್ದಾರೆ ನೋಡಿ. ಕಟಾಪತ್ತರ್ ಅಂತೆ ದೆಹ್ರಾದೂನಲ್ಲಿ, ಕಟಾಪತ್ತರ್ ಕಟಾಪತ್ತರ್ ಅಂತೆ ಊರು. ಕಟಾಪತ್ತರ್ ನೋಡಿ, ಚೆನ್ನಾಗಿದೆ ಪ್ಲೇಸ್. ನೀಲಕಂಠೇಶ್ವರ ಬಾರ್ಕಟ್ಗೆ ಹೋಗ್ತಾ ಇದೀವಲ್ಲ, ಅಂದರೆ ಮಾನ್ಗಂಗಾ ಟೆಂಪಲ್ ಇದು. ಮಾನ್ಗಂಗಾ ಅಂತೆ. ಬಾರ್ಕೋಟ್ ಹೋಗ್ತಾ ಇದೀವಲ್ಲ, ಅದ್ರ ಮಧ್ಯದಲ್ಲಿ ಸಿಗ್ತಾ ಇದೆ. ಮಾನ್ಗಂಗಾ. ಬಾರ್ಕೋಟ್ ಹೋಗ್ತಾ ಇದೀವಲ್ಲ, ಅದರ ಮಧ್ಯದಲ್ಲಿ ಇದೆ ಇದು ಟೆಂಪಲ್ಲು ಮಾನ್ಗಂಗಾ.
కష్టపడతా ఉంటారు.
ಚೆನ್ನಾಗಿದೆ.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ನಾವು ಬಾರ್ಕೋಟ್ಗೆ ಬಂದಿದ್ದೀವಿ. ಬಾರ್ಕೋಟಲ್ಲಿ ಇಳ್ಕೊಂಡಿದ್ದೀವಿ. ನಿನ್ನೆ ಹರಿದ್ವಾರ ಒಂಬತ್ತು ಗಂಟೆಗೆ ಬಿಟ್ವಿ. ಬಾರ್ಕೋಟ್ಗೆ ತಲುಪಬೇಕಾದ್ರೆ ಒಂದು ಒಂಬತ್ತು ಗಂಟೆ ಆಯಿತು. ಅಲ್ಲಿ ಇಲ್ಲಿ ನಿಲ್ಸ್ಕೊಂಡು ಬಂದರು, ಅದಕ್ಕೆ ಒಂಬತ್ತು ಗಂಟೆ ಆಯಿತು. ನಾವು ರೂಮ್ ಸ್ಟೇ ಮಾಡಿದ್ದೀವಲ್ಲ, ಅದ್ರ ಹಿಂದೆ ಹೀಗಿದೆ. ಎಷ್ಟು ಚೆನ್ನಾಗಿದೆ ಅದು ನೋಡೋಕ್ಕೆ. ವಾ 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 ನೋಡಿ ಹೆಂಗೆ ನೀರು ಹರಿತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಅಲ್ಲ. ಅಷ್ಟೇ ಮಸ್ತ್ ವ್ಯೂ, ಮಸ್ತ್ ವ್ಯೂ, ಗುಡ್ ಗುಡ್ ವ್ಯೂ. ಎಷ್ಟೊಂದು ಈ ಥರನೇ ಇದೆ ಎಲ್ಲ ಪ್ಲೇಸು. ನೋಡೋಕ್ಕಂತೂ ರಮಣೀಯವಾಗಿದೆ. ರಮಣೀಯ ಅಂದರೆ ಸೋ ಬ್ಯೂಟಿಫುಲ್, ನೈಸ್ ನೈಸ್. ಬೆಳಗ್ಗೆ ಬೇಗ ಆಗ್ಬಿಡುತ್ತೆ ಇಲ್ಲಿ. ಐದು ಐದು ನೋಡಿ ಇವಾಗ ಬಂದ್ಬಿಟ್ಟು ಈಗ ಐದು ಗಂಟೆ ನೋಡಿ ಎಷ್ಟು ಬೆಳಕಾಗ್ಬಿಡುತ್ತೆ. ಸಂಜೆ ಬೇಗ ಕತ್ಲಾಗುತ್ತೆ. ಹರಿದ್ವಾರಲ್ಲೂ ಅಷ್ಟೆ, ಐದು ಇಪ್ಪತ್ತಿಗೆ ಬೆಳಗಿನ ಆರತಿ, ಸಾಯಂಕಾಲದ ಏಳು ಇಪ್ಪತ್ತು. ಇವಾಗ ನಾವೆಲ್ಲ ಇಲ್ಲಿ ಬಂದು ಇಳ್ದಿದ್ದೀವಿ ಯಮುನೋತ್ರಿಯಲ್ಲಿ. ನೋಡಿ ಇಲ್ಲಿ ಎಷ್ಟೊಂದು ಗಾಡಿಗಳು ಬಂದು ನಿಂತಿವೆ ನೋಡಿ. ಬೆಳಗ್ಗೆ ನಾವು ಆರು ಗಂಟೆಗೆ ಬಿಟ್ಟಿದ್ದು, ಈಗ ಟೈಮ್ ಬಂದ್ಬಿಟ್ಟು ಒಂದು ನಿಮಿಷ ಏಳು ಮುಕ್ಕಾಲು ಆಗ್ತಾಯಿದೆ. ಈಗ ತಿಂಡಿ ಕೊಡ್ತಾರಂತೆ ಇವರು, ನಮ್ಮ ಬಸ್ಸವರು ಎಲ್ಲ ನಡೀತಾರಂತೆ, ಎಲ್ಲ ರೆಡಿ ಆಗ್ಬಿಟ್ಟಿದ್ದಾರೆ. ಏನಣ್ಣ ನೀವು ನಡೀತೀರಾ?
ಹೂನಮ್ಮ ಹೂನಮ್ಮ
ನೀವು ನಡೀತೀರಾ ಗಿರಿಜಾ ಅವರೇ? ನೀವು ಎಲ್ಲರೂ ನಡೀತೀರಾ? ಆ ಹೌದಾ? Okay, done done.
ನಡೀತೀವಿ. Done done.
ಎಲ್ಲರೂ ಧೈರ್ಯವಾಗಿರ್ಬೇಕಷ್ಟೇ, ಆರಾಮಾಗಿರಿ ಎಲ್ಲರೂ. ಚೆನ್ನಾಗಿದ್ಯಾ? ಹತ್ತೀರಾ? ಹತ್ತೀರ? ಆದ್ಮೇಲೆ ಗೊತ್ತಾಗದಾ? ಹೌದಾ? ನಮ್ಮ ಬಸ್ಸವ್ರೆ ನೀವು ಹತ್ತೀರಾ? ಎಲ್ಲ ರೆಡಿ ಆಗಿದ್ದಾರೆ ಹೋಗೋಕೆ. మీరంతా ఎట్లా రెడీనా? కుదిరెళ్ళనా ఎట్లా? ఓకే ఓకే, మేం బై వాకే.
ಇವರೇ ಪ್ರಕಾಶ್ ಅಂತ, ಪ್ರಕಾಶ್ ಅಂತ ಇವರು, ಇವರೇ ಆರ್ಗನೈಸರ್, ಟ್ರಿಪ್ ಟ್ರಿಪ್ ಆರ್ಗನೈಸರ್ ಇವರು. ಈಗ ನಾವು ಯಮುನೋತ್ರಿಗೆ ಬಂದಿದ್ದೀವಿ. ಇಲ್ಲಿ ಕೆಳಗಡೆ ನೋಡಿ, ಅಮ್ಮಯ್ಯ ಆರು ಕೆಲ ಆರು ತಿಂಗಳು ಕೆಳಗಡೆ ಇರ್ತಾರಂತೆ, ಆರು ತಿಂಗಳ ಮೇಲೆ ಇರ್ತಾರಂತೆ. ಇವಾಗ ಗುಡ್ಡ ಕುಸಿತವಾಗಿದೆ, ಅದಕ್ಕೆ ಇಲ್ಲಿಂದ ಎಲ್ಲ ದರ್ಶನ ಮಾಡ್ತಾ ಇದ್ದಾರೆ. ಹನ್ನೆರಡು ಗಂಟೆಗೆ ಓಪನ್ ಆಗುತ್ತಂತೆ ಮೇಲೆ, ಆವಾಗ ಮೇಲೆ ಹೋಗೋಣ ಅಂತ ಇದ್ದಾರೆ ನೋಡಿ. ಮತ್ತು ಕೆಳಗಡೆಯಿಂದ ಐವತ್ತು ರೂಪಾಯಿ ತಗೊಂಡ್ರು, ಗಾಡಿಯಲ್ಲಿ ಕರ್ಕೊಂಡು ಬಂದು ಬಿಡ್ತಾ ಇದ್ದಾರೆ ಎಲ್ಲರಿಗೂ ಐವತ್ತೈವತ್ತು ರೂಪಾಯಿ ಕೊಟ್ಟು. ಮೇಲೆ ಐಸ್ ಬೀಳುತ್ತಲ್ಲ, ಆ ಟೈಮಲ್ಲಿ ಆ ಅಮ್ಮ ಇಲ್ಲಿ ಇರುತ್ತವೆ. ಒಳಗಡೆ ಫೋಟೋ ತೆಗಿಯಂಗಿಲ್ಲ ಅಂತ ಕಾಣುತ್ತೆ, ನೋಡೋಣ. ತೆಗಿತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಫಾಗ್ ನೋಡಿ, ಬೆಳಗ್ಗೆನೆ ಅಲ್ವಯ್ಯ. ನಾವು ಎದುರ್ಕೊಂಡು ಅಲ್ಲಿ ಅದಿಲ್ಲ ಇದಿಲ್ಲ ಅಂದ್ಕೊಂಡು ಹೇಳೇಬಾರ್ದು. ಇಲ್ಲಿ ಬಂದಮೇಲೆ ನಮಗೆಲ್ಲ ಗೊತ್ತಾಗೋದು ನೋಡಿ. ಮೇಲೆ ಈ ಅಮ್ಮ ನೋಡ್ತಾ ಇದ್ದೀವಿ ನೋಡಿ ಇಲ್ಲಿ. ಹ್ಞೂ ಈ ಅಮ್ಮನೇ ಮೇಲ್ ಕೂಡ ಇರೋದು. ಮೂಲ ಮೂರ್ತಿ ಇವಾಗ ಮೇಲಿದೆ, ಇವಾಗ ಕೆಳಗಡೆ ಈ ಮೂರ್ತಿ ಇದೆ. ನೋಡ್ತಾ ಇದ್ದೀರಾ ಅಮ್ಮನ್ನ? ಯಮುನೋತ್ರಿ ಅಮ್ಮ, ಈ ಅಮ್ಮ ನಾ ಗಾಡಿ ಬಾರಿಸ್ತಾ ಇದ್ದಾರೆ ನೋಡಿ. ದರ್ಶನ ಮಾಡ್ಕೊಳ್ಳಿ ಯಮುನೋತ್ರಿ ಅಮ್ಮಂದು. ಯಮುನೋತ್ರಿ ಅಮ್ಮ, ಈ ಅಮ್ಮ. ಅಮ್ಮನ್ ನೋಡಿ ದರ್ಶನ ಮಾಡ್ಕೊಳ್ಳಿ. ಆವಾಗಲೇ ಮುಂದೆಯಿಂದ ತೋರಿಸಿದ್ದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಹನ್ನೆರಡು ಗಂಟೆ ಮೇಲೆ ಮೇಲೆ ಹೋಗ್ಬೇಕಂತೆ. ಚಳಿಗಾಲ ಬರುತ್ತಲ್ಲ, ಆ ಯಮ್ಮ ಅವಾಗ ಇಲ್ಲಿ ಬಂದ್ಬಿಡ್ತಾರಂತೆ.
ಗಂಟೆ ನೋಡಿ. ಮಹಾತ್ಮ ಯಪ್ಪ. ಆಚೆಯಿಂದ ಈ ಥರ ಇದ್ದಾರೆ ದೇವಸ್ಥಾನ ಇದು. ಇದು ನೋಡಿ ಈ ಥರ ಇದೆ. ಕೆಳಗಡೆಯಿಂದ ಬರಬೇಕು. ಟೂ ವೀಲರಲ್ಲಿ ತಂದು ಬಿಡ್ತಾರೆ ಐವತ್ತು ರೂಪಾಯಿ ಕೊಟ್ಟರೆ. ಕಾರು ಬರುತ್ತಂತೆ, ಕಾರು ಸ್ಕೂಟ್ರು ಎಲ್ಲ ಸಂಪಾದನೆ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರು. ವ್ಯೂ ಮಾತ್ರ ಸಖತ್ತಾಗಿದೆ ನೋಡಿ. ಇನ್ನ ಫಾಗ್, ಇನ್ನ ಮೋಡ ಮುಚ್ಕೊಂಡೇ ಇದೆ. ನಾವು ಸೋಮೇಶ್ವರ ಮಹಾರಾಜ್, ಸೋಮೇಶ್ವರ ದೇವಸ್ಥಾನ ಇಲ್ಲಿ ಬರ್ದಿ ಸೋಮೇಶ್ವರ ಮಹಾರಾಜ್ ಕಿ ಆರತಿ ಅಂತ ದೇವಸ್ಥಾನ ನೋಡಿ. ಸೋಮೇಶ್ವರ ಮಹಾರಾಜ ಅಂತೆ ಮರದಲ್ಲಿ ಮಾಡಿದಾರೆಲ್ಲ. ಪಾಲ್ಕಿ ಅದು ಸೋಮೇಶ್ವರ್ ಮಹಾರಾಜ್, ಸೋಮೇಶ್ವರ್ ಪಾಲ್ಕಿ ಪಾಲ್ಕಿ ತಗೊಂಡು ಹೋಗ್ತಾರಂತೆ ನೋಡಿ. ಏನು ಮುಚ್ಕೊಂಡು ಹೋಗ್ತಾ ಇದ್ದಾರೆ ಅವರು, ತೆಗಿತಾ ಇಲ್ಲ. ಪಾಲ್ಕಿ ತಗೊಂಡು ಹೋಗ್ತಾ ಇದ್ದಾರೆ, ಮುಚ್ಕೊಂಡು ಹೋಗ್ತಾ ಇದ್ದಾರೆ ಕೆಂಪು ಬಟ್ಟೆಯಲ್ಲಿ. ನಮ್ಗೆ ತೋರ್ಸಲ್ವಂತೆ.
ನೋಡಿ, ಏನೋ ಇದೆಲ್ಲ ಕಟ್ಕೊಂಡು ತಗೊಂಡೋಗ್ತವ್ರೆ ನೋಡಿ. ಏನೋ ಅಯ್ಯಪ್ಪ ತೋರಿಸಿಲ್ಲ, ಹಂಗೆ ತಗೊಂಡೋದ್ರ. ಈ ಮನೆ ನೋಡಿ ಹೆಂಗೆ ಕಟ್ಟಿದ್ದಾರೆ ಅಂತ. ಕಾಣಿಸುತ್ತೆ ನೋಡಿ, ಸೋಮೇಶ್ವರ ದೇವಸ್ಥಾನ ಇದು. ಇದು ಅಂದರೆ ಇದು ಹಳೇದು ನೋಡಿ, ಇದು ಹಳೇದಂತೆ, ಇದು ಹೊಸದಾಗಿ ಮಾಡಿದ್ದಾರೆ. ಸ್ವಲ್ಪ ದೂರದಲ್ಲಿದೆ ಶಿವನ ದೇವಸ್ಥಾನ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ, ಸೂಪರ್. ಶಿವನ ದೇವಸ್ಥಾನ. ಅಲ್ಲಿ ನಾವು ಇದಕ್ಕೆ ಹೋಗಿದ್ವಲ್ಲ, ಸೋಮೇಶ್ವರ ದೇವಸ್ಥಾನ ತೋರಿಸಿದ್ನಲ್ಲ, ಇನ್ನು ಸ್ವಲ್ಪ ಕೆಳಗಡೆ ಬಂದರೆ ಶಿವನ ದೇವಸ್ಥಾನ ಇದೆ. ಎಲ್ಲ ಪ್ಲೇಸಸ್ ಸ್ವರ್ಗ, ದೇವಭೂಮಿ ಅಂತಾರಲ್ಲ ಇದಕ್ಕೆ, ದೇವ್ರ ಭೂಮಿನೇ ಇದು.